ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಎಷ್ಟೊಂದು ಕಡೆ ತುಂಬಾ ಜನ ನಾವು ಮೋಸ ಹೋಗ್ಬಿಟ್ವಿ, ಮೊದ್ಲೇ ಗೊತ್ತಿದ್ರೆ ಈ ತರ ಮಾಡ್ತಾ ಇರ್ಲಿಲ್ಲ, ನಮಗ್ ಗೊತ್ತಾಗ್ಬೇಕಾಯ್ತು, ತುಂಬಾ ತಡ ಮಾಡ್ಬಿಟ್ವಿ, ಮೋಸ ಹೋಗ್ಬಿಟ್ವಿ, ಮೋಸ ಮಾಡ್ಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಸಹಾಯ ಮಾಡ್ತೀವಿ, ಒಳ್ಳೆಯವರಿದ್ದಾರೆ ಅಂತ ಹೇಳಿ ಸಹಾಯ ಮಾಡಕ್ ಹೋಗಿ ಮೋಸ ಹೋಗೋರಿದ್ದಾರೆ, ಅಥವಾ ಮೋಸದ ವ್ಯಕ್ತಿಗಳೇ ಬಂದು ಮೋಸ ಮಾಡ್ತಕ್ಕಂಥವ್ರಿದ್ದಾರೆ, ಅಥವಾ ಸಹಾಯವನ್ನ ಪಡ್ಕೊಂಡು ಮೋಸವನ್ನ ಮಾಡಿ ಹೋಗ್ತಕ್ಕಂಥವ್ರು ಇರ್ತಾರೆ. ಈ ತರ ವಿನಾಕಾರಣ ಮೋಸಕ್ಕೆ ಒಳಗಾಗ್ತಕ್ಕಂಥದ್ದು ಒಂದು ಕಡೆ ಒಂದು ಕಡೆ ನೋಡಿದ್ರೆ ಸ್ವಯಂಕೃತ ಅಪರಾಧ ಅನ್ಸುತ್ತೆ, ಒಂದು ಕಡೆ ಒಳ್ಳೆತನ ಅಂತ ಅನ್ಸುತ್ತೆ, ಅಥವಾ ಒಂದು ಕಡೆ ವಿಧಿ ಅಂತ ಅನ್ಸುತ್ತೆ, ಕರ್ಮ ಅಂತ ಅನ್ಸುತ್ತೆ, ಅಥವಾ ಯಾವ್ದೋ ಜನ್ಮದ ಋಣನೂ ಇರಬಹುದೇನೋ ಮೋಸ ಹೋಗೋದಕ್ಕೆ. ಈ ತರ ಮೋಸ ಹೋಗ್ತಾ ಇದ್ದಾರೆ ವಿನಾಕಾರಣ, ನಾವೇನು ತಪ್ಪು ಮಾಡ್ಲಿಲ್ಲ, ನಾವು ಮೋಸ ಹೋಗ್ತಾ ಇದ್ದೀವಿ, ಮೋಸಕ್ಕೆ ಒಳಗಾಗಿದ್ದೀವಿ, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರೆ ಅಂತವರೆಲ್ಲರೂ ಸಹ ಈ ಒಂದು ಸರಳ ಪರಿಹಾರವನ್ನ ಮಾಡ್ಕೊಳ್ಳೋದು. ಈಗ ದುಡ್ಡು ಕೊಟ್ಟು ತಗೊಂಡು ಹೋಗ್ಬಿಡ್ತಾರೆ, ಕೊಡೋದೇ ಇಲ್ಲ. ಅಥವಾ ಯಾವುದೋ ಒಂದು ಆಸ್ತಿ ವಿಚಾರದಲ್ಲಿ ಮೋಸ ಹೋಗ್ತಾ ಇರ್ತಾರೆ, ಸಂಬಂಧಗಳಲ್ಲಿ ಮೋಸ ಹೋಗ್ತಾ ಇರ್ತಾರೆ. ಇದು ಯಾವುದೇ ರೀತಿಯ ಮೋಸ ಹೋಗ್ತಾ ಇದ್ರು ಸಹ ಅವರೆಲ್ಲರೂ ಸಹ ದ್ವೇಷದಲ್ಲೋ ಕೋಪದಲ್ಲೋ ನೋಡ್ತಾ ಅಥವಾ ಶತ್ರುತ್ವವನ್ನು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ಮಾಡದೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಏನಪ್ಪಾ ಅಂತಂದ್ರೆ, ವೀಳ್ಯದೆಲೆನ ತಗೊಂಡು ಅದರ ಮೇಲೆ ಸಿಂಧೂರದಿಂದ, ಸಿಂಧೂರಕ್ಕೆ ಮಲ್ಲಿಗೆಯನ್ನು ಅಥವಾ ಎಳ್ಳೆಣ್ಣೆಯನ್ನು ಕಲಸಿ ಸಿಂಧೂರದಲ್ಲಿ ಶ್ರೀರಾಮ ಅಂತ ಬರೆದು ಆ ವೀಳ್ಯದೆಲೆಯ ಮಾಲೆಯನ್ನ ಮಾಡ್ಕೊಳ್ಬೇಕು. ಅಥವಾ ಚೆನ್ನಾಗಿ ಅಗಲವಾಗಿರ್ತಕ್ಕಂಥ ತುಳಸಿಯನ್ನ ತಗೊಂಡು ಅದ್ರ ಮೇಲೇನೂ ಸಹ ಶ್ರೀರಾಮ ಅಂತ ಬರಿಬೇಕು. ಈ ಸಿಂಧೂರ ಮಲ್ಲಿಗೆ ಎಣ್ಣೆನ ಮಿಕ್ಸ್ ಮಾಡಿ ಅಥವಾ ಎಳ್ಳೆಣ್ಣೆಯನ್ನ ಮಿಕ್ಸ್ ಮಾಡಿ ಬರಿಬೇಕು. ಅದನ್ನು ಸಹ ಮಾಲೆಯಾಗಿ ಕಟ್ಟಿ ಅದನ್ನು ಮಂಗಳವಾರದಲ್ಲಿ ಮಾಡಬೇಕು. ಇದನ್ನ ಆಂಜನೇಯ ಸ್ವಾಮಿಗೆ ಇದನ್ನ ಅರ್ಪಣೆ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಕೊಳ್ಬೇಕು. ಆಂಜನೇಯನಿಗೆ ಈ ಹಾರವನ್ನ ಅರ್ಪಣೆ ಮಾಡುವಾಗ ನಮ್ಗೆ ಇಂತಹ ಮೋಸ ಆಗಿದೆ ಅಥವಾ ಈ ತರ ನಾವು ಅನ್ಯಾಯಕ್ಕೆ ಒಳಗಾಗಿದ್ದೀವಿ, ಇದು ಸರಿ ಹೋಗ್ಬೇಕು, ನೀವು ನಮ್ಮನ್ನ ಕಾಪಾಡಿ ರಕ್ಷಿಸಿ ಇದರಿಂದ ಪಾರು ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಆಂಜನೇಯನಿಗೆ ಮಂಗಳವಾರದಲ್ಲಿ ಎಂಟು ಮಂಗಳವಾರ ಇದನ್ನ ಮಾಡ್ಕೊಳ್ಬೇಕು. ನಿಷ್ಠೆಯಿಂದ, ಭಕ್ತಿಯಿಂದ, ಆರ್ತತೆಯಿಂದ ಇದನ್ನ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದ ಮೇಲೆ ಅಲ್ಲೇ ಕೂತು ಸ್ವಲ್ಪ ಹೊತ್ತು ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಬೇಕು, ಅಥವಾ ಮೂರು ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಬೇಕು. ಬೂಂದಿ ಅಥವಾ ಲಡ್ಡುವನ್ನ ಹನುಮಂತನಿಗೆ ಅರ್ಪಣೆ ಮಾಡಬೇಕು, ಅಥವಾ ಸಿಂಧೂರವನ್ನ ಹನುಮಂತನಿಗೆ ಕೊಡ್ಬೇಕು. ಎಳ್ಳೆಣ್ಣೆಯಿಂದ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಹಚ್ಚಬೇಕು ದೇವರ ಮುಂದೆ. ಈ ರೀತಿ ಮಾಡಿ ನೋಡಿ, ಹನುಮಂತ ರಕ್ಷಣೆ ಮಾಡ್ತಾರೆ, ಶತ್ರುಗಳಿಗೆ ಬುದ್ಧಿಯನ್ನ ಕಲಿಸ್ತಾರೆ. ಯಾವ ರೀತಿ ಅಂತ ನಾವೆಲ್ಲ ಊಹೆ ಮಾಡೋದಾಗ್ಲಿ ಹೇಳ್ಕೊಳ್ಳೋದಾಗ್ಲಿ ಬೇಡ, ಅಥವಾ ಆ ರೀತಿ ಮಾಡು ಅಂತ ಕೇಳ್ಕೊಳ್ಳೋದು ಬೇಡ, ಅದು ಪರಮಾತ್ಮನಿಗೆ ಬಿಟ್ಬಿಡೋಣ. ಆದ್ರೆ ಮತ್ತೆ ಮತ್ತೆ ಅನ್ಯಾಯಕ್ಕೆ ಮೋಸಕ್ಕೆ ಒಳಗಾಗದೇ ಇರೋ ರೀತಿನಲ್ಲಿ ಬುದ್ಧಿ ಜ್ಞಾನ ಅನ್ನೋದು ಬರುತ್ತೆ. ಪರಮಾತ್ಮ ರಕ್ಷಣೆಗೆ ನಿಂತಾಗ ಅಂತವರ ಸಹವಾಸ ಮಾಡೋದಿಲ್ಲ, ಅಂತವ್ರ ಹತ್ರ ಬರೋದಿಲ್ಲ, ಅಂತವರಿಂದ ದೂರ ಇರುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಬಹುದು. ಇದು ಭಗವಂತನ ಕೃಪೆ ಆಗಿರುತ್ತೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನ್ಯಾಯದಲ್ಲಿ ಬದುಕಿ ಕಷ್ಟದಲ್ಲಿ ಇದ್ದು ಇನ್ನೊಬ್ರಿಗೆ ಉಪಕಾರ ಮಾಡ್ತಾರೆ, ಅಥವಾ ಇನ್ನೊಬ್ಬರಿಗೆ ಏನೋ ಒಂದು ಬದುಕುವ ಆಸೆಯಿಂದ ಯಾವುದೋ ರೀತಿ ದುಡ್ಡು ಕೊಟ್ಟಿರ್ತಾರೆ, ಏನೋ ಒಂದು ಸಹಾಯ ಮಾಡಿರ್ತಾರೆ. ಆದ್ರೆ ತುಂಬಾ ಜನ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹಾಗಾಗಿ ಅಂಥವರಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು, ಕಾಪಾಡ್ಕೊಳ್ಬೇಕು. ಮುಂದೆ ಇಂತಹ ಅನಾಹುತಗಳು ಆಗ್ಬಾರ್ದು ಅನ್ನೋದಾದ್ರೆ ಈ ರೀತಿ ಮಾಡಿ ನೋಡಿ. ಆಗಿರೋದಕ್ಕೂ ಒಳ್ಳೇದು ಆಗುತ್ತೆ, ಮುಂದೆ ಆಗದೆ ಇರೋ ರೀತಿನಲ್ಲಿ ಹನುಮಂತ ಎಲ್ಲರನ್ನು ಕಾಪಾಡ್ತಾ ಇರ್ತಾರೆ. ಶ್ರೀರಾಮ್ ಜೈರಾಮ್ ಅಂತ ಹೇಳ್ಕೊ ಅಥವಾ ಜೈ ಹನುಮಾನ್ ಜೈ ಜೈ ಹನುಮಾನ್ ಅಂತ ಹೇಳ್ತಾರೆ. ಪದೇ ಪದೇ ಹನುಮಂತನ ಧ್ಯಾನಿಸಿ, ಜಪಿಸಿ, ಹನುಮಂತನನ್ನ ಕಾಡಿ ಬೇಡಿ ಪ್ರಾರ್ಥಿಸಿ, ಅವರು ಒಳ್ಳೆ ಮಾರ್ಗವನ್ನು ತೋರಿಸಿ ತೋರಿಸ್ತಾರೆ. ಪರಮಾತ್ಮ ಯಾವತ್ತೂ ನಂಬಿದವನ್ನ ಕೈ ಬಿಡೋದಿಲ್ಲ. ಸ್ವಲ್ಪ ತಡ ಆದ್ರೂ ಒಳ್ಳೇದೇ ಆಗುತ್ತೆ. ಯಾವುದನ್ನು ಬೇಗ ಬಯಸಬೇಡಿ. ಯಾಕಂದ್ರೆ ಇಷ್ಟೊಂದು ಮೋಸ ಆಗೋದಕ್ಕೆ ಎಷ್ಟೋ ದಿನಗಳು, ತಿಂಗಳುಗಳು, ವರ್ಷಗಳು ತಗೊಂಡಿರುತ್ತೆ. ಒಳ್ಳೇದ್ ಮಾತ್ರ ಬೇಗ ಒಂದೇ ದಿನದಲ್ಲಿ, ಒಂದು ವಾರದಲ್ಲಿ ಆಗ್ಬಿಡ್ಬೇಕು ಅಂತ ಆಗೋದಿಲ್ಲ. ಅದ್ರ ಜೊತೆಗೆ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಳ್ಳಿ, ತಾಳ್ಮೆಯಿಂದ ಕಾಯಿರಿ, ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇಡಿ. ಖಂಡಿತ ಒಂದಲ್ಲ ಒಂದು ದಿವಸ ಒಳ್ಳೇದ್ ಆಗೇ ಆಗುತ್ತೆ. ಯಾಕಂದ್ರೆ ಮೋಸ ಹೋಗೋದಕ್ಕೆ ವರ್ಷಾನುಗಟ್ಲೆ ತಗೊಳ್ಳೋದಾದ್ರೆ ಸರಿ ಹೋಗೋದಕ್ಕೆ ಒಂದಷ್ಟು ತಿಂಗಳಾದ್ರೂ ಬೇಕಾಗುತ್ತೆ. ಅಷ್ಟು ನಂಬಿಕೆ, ಅಷ್ಟು ವಿಶ್ವಾಸ, ಅಷ್ಟು ದೃಢತೆ ಇರಬೇಕು ಎಲ್ಲರಿಗೂ. ಮಾಡುವ ಒಂದು ಮನಸ್ಸಿರಬೇಕು, ಪ್ರಯತ್ನ ಬಿಡಬಾರ್ದು, ಶ್ರಮ ಪಡೋದನ್ನ ನಿಲ್ಲಿಸಬಾರ್ದು. ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಸದಾ ಒಳ್ಳೇದನ್ನೇ ಮಾಡಿ ಒಳ್ಳೇದನ್ನ ಮಾಡೋದನ್ನ ನಿಲ್ಲಿಸ್ಬೇಡಿ.